Hey guys, welcome back to my YouTube channel ಅಂತ ಹೇಳ್ತಾ I P ಎಲ್ನ ಆಕ್ಷನ್ ಆಗಿ ಇವತ್ತಿಗೆ ಎರಡನೇ ದಿನ ಆಗ್ತಾ ಬರ್ತಿದೆ. ಆದರೆ ಎಲ್ಲ ಟೀಮ್ಗಳ ಆಕ್ಷನ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳ ಯಾವ್ಯಾವ ಟೀಮ್ಗಳಲ್ಲಿ ಹೋಗಿದ್ದಾರೆ, ಅದೇ ರೀತಿಯಾಗಿ ಯಾವ್ಯಾವ ಟೀಮ್ಗಳು ಯಾವ ರೀತಿ ಸ್ಕ್ವಾಡ್ನ ತಯಾರು ಮಾಡಿವೆ, ಅದೇ ರೀತಿಯಾಗಿ ಸ್ಕ್ವಾಡ್ನಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ ನಮ್ಮ ಆರ್ ಸಿ ಬಿದು, ಅದೇ ರೀತಿಯಾಗಿ ಕನ್ನಡಿಗರು ಎಷ್ಟೋ ಜನ ಪ್ಲೇಯರ್ಸ್ಗಳು ಇನ್ಕ್ಲೂಡ್ ಆಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಟೀಮ್ಗಳ ಒಂಬತ್ತು ಒಂದು ಟೀಮ್ ನಮ್ಮ ಆರ್ ಸಿ ಬಿದಂತೂ ಮೊದಲಿಗೆ ನಾನು ವೀಡಿಯೋ ಮಾಡಿದ್ದೇನೆ. ಅದೇ ರೀತಿಯಾಗಿ ಇವ ಇವಾಗ ಇರುವಂಥ ಒಂಬತ್ತು ಟೀಮ್ಗಳ ಸ್ಕ್ವಾಡ್ ಯಾವ ರೀತಿ ಇದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿಯಾಗಿ I P L, ಅದೇ ರೀತಿಯಾಗಿ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ವೀಡಿಯೋಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಂದ್ಬಿಡೋಣ. ನಮ್ಮ ಆರ್ ಸಿ ಬಿಯ ಯಾವ ರೀತಿ ಇದೆ ಸ್ಕ್ವಾಡ್, ಅದೇ ರೀತಿಯಾಗಿ ನಮ್ಮ ಆರ್ ಸಿ ಬಿದಂತೂ ಮೊದಲಿಗೆ ಹೇಳಿದ್ದೇನೆ. ಅದೇ ರೀತಿಯಾಗಿ ಇವಾಗ ಇರುವಂಥ ಒಂಬತ್ತು ಟೀಮ್ಗಳ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಇಲ್ಲಿ ಮೊದಲೇದಾಗಿ ಬರುವಂಥ ಸ್ಕ್ವಾಡ್ ಯಾರು ಯಾವ ಯಾವುದಪ್ಪ ಅಂತ ಹೇಳಿದೆ ಎಮ್ ಐ ಸ್ಕ್ವಾಡ್. ಎಸ್, ಈ ಸೀಸನ್ನಲ್ಲಿ ಸ್ವಲ್ಪ ಎಮ್ ಐ ಸ್ವಲ್ಪ ಟಫ್ ಅನ್ನಿಸ್ತಾ ಇದೆ. ಅವರ ಬೌಲಿಂಗ್ ಲೈನಪ್ ಯಾವ ರೀತಿ ಇದೆ, ಅದೇ ರೀತಿಯಾಗಿ ಬ್ಯಾಟಿಂಗ್ ಎರಡರಲ್ಲೂ ಬಿಂದಾಸ್ ಬ್ಯಾಟರ್ಸ್, ಅದೇ ರೀತಿಯಾಗಿ ಬೌಲರ್ಸ್ ಆಲ್ರೌಂಡರ್ಸ್ ಅಷ್ಟೊಂದಿಲ್ಲ, ಆದರೂ ಕೂಡ ಬ್ಯಾಟರ್ಸ್ ಅದೇ ರೀತಿಯಾಗಿ ಬೌಲಿಂಗ್ ಲೈನಪ್ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ ಎಮ್ ಐದು ಅಂದರೆ ಮುಂಬೈ ಇಂಡಿಯನ್ಸ್ದು. ಅದೇ ರೀತಿಯಾಗಿ ಬಂದ್ಬಿಡೋಣ, ನಿಮ್ಮ ಮುಂದೆ ಡಿಸ್ಪ್ಲೇ ಆಗ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಸ್ಕ್ವಾಡ್. ಅದೇ ರೀತಿಯಾಗಿ ಮೊದಲದಾಗಿ ಬರ್ತಾರೆ ಎಸ್ ಜಸ್ಪ್ರೀತ್ ಬುಮ್ರಾ ಅವರು, ಎರಡನೇದಾಗಿ ಸೂರ್ಯಕುಮಾರ್ ಯಾದವ್, ಮೂರನೇದಾಗಿ ಹಾರ್ದಿಕ್ ಪಾಂಡ್ಯ, ನಾಲ್ಕನೇದಾಗಿ ರೋಹಿತ್ ಶರ್ಮಾ, ಐದನೇದಾಗಿ ತಿಲಕ್ ವರ್ಮಾ, ಆರನೇದಾಗಿ ಟ್ರೆಂಟ್ ಬೋಲ್ಟ್, ಏಳನೇದಾಗಿ ಇಲ್ಲಿ ನಸನ್ ನಹಮ್ ನಮಮ್ ಧೀರ್ ಅವರು, ಅದೇ ರೀತಿಯಾಗಿ ನೆಕ್ಸ್ಟ್ ರಾಬಿನ್ ಮಿನ್ಸಿ, ಅದೇ ರೀತಿಯಾಗಿ ಕರಣ್ ಶರ್ಮಾ, ರಿಯಾನ್ ರಿಕ್ಟಿಕ್ಸನ್, ಅದೇ ರೀತಿಯಾಗಿ ದೀಪಕ್ ಚಹರ್, ಅಲಾ ಖಜರ್, ಅದೇ ರೀತಿಯಾಗಿ will Jacks, ಅದೇ ರೀತಿಯಾಗಿ ಮಿಚೆಲ್ ಸ್ಯಾಂಟ್ನರ್, ಅದೇ ರೀತಿಯಾಗಿ ಟೋಪ್ಲಿ ಅವರು, ಅದೇ ರೀತಿಯಾಗಿ ಕೃಷ್ಣನ್ ಅವರು, ಅದೇ ರೀತಿಯಾಗಿ ರಾಜ್ ಭಾವ ಅವರು, ಅದೇ ರೀತಿಯಾಗಿ ಸತ್ಯನಾರಾಯಣ್ ರಾಜು ಅವರು, ಅದೇ ರೀತಿಯಾಗಿ ಬೆವನ್ ಜೋಕ್ಯೋ ಅವರು, ಅರ್ಜುನ್ ತೆಂಡೂಲ್ಕರ್, ಅದೇ ರೀತಿಯಾಗಿ ಲಿಸನ್ ವಿಲಿಯಮ್ಸ್ ಅವರು, ಅದೇ ರೀತಿಯಾಗಿ ಅಶ್ವಿನಿ ಕುಮಾರ್ ಅವರು, ಅದೇ ರೀತಿಯಾಗಿ ವಿಘ್ನೇಶ್ ಪುತ್ತೂರ್ ಅವರು. ಇಷ್ಟು ಜನನ ನಮ್ಮ ಎಮ್ ಐ ಸ್ಕ್ವಾಡಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇಪ್ಪತ್ತ್ಮೂರು ಸ್ಕ್ವಾಡ್ ಮೆಂಬರ್ಸ್ ಇದ್ದಾರೆ ಇಪ್ಪತ್ತೈದು ಜನರಲ್ಲಿ. ಅದೇ ರೀತಿಯಾಗಿ ಇವರ ಪರ್ಸ್ ರಿಮೇನ್ ಇಪ್ಪತ್ತು ಲಕ್ಷ ಇದೆ. ಅದೇ ರೀತಿಯಾಗಿ ನೂರ ಹತ್ತೊಂಬತ್ತು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಸ್ಪೆಂಡ್ ಮಾಡಿದ್ದಾರೆ ಇವರು ಆಕ್ಷನ್ನಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ ಇವರ ಸ್ಟ್ರಾಂಗೆಸ್ಟ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ, ಪ್ರಾಬಬ್ಲಿ ನಾನು ಸ್ಟಾರ್ಟಿಂಗಿಂದನೇ ಹೇಳ್ತಾ ಇಲ್ಲ, ಇವರಲ್ಲಿ ಬೂಮ್ರಾ ಅವರು, ಅದೇ ರೀತಿಯಾಗಿ ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ರೋಹಿತ್ ಶರ್ಮಾ, ತಿಲಕ್ ವರ್ಮಾ, ಟ್ರೆಂಟ್ ಬೋಲ್ಟ್, ಅದೇ ರೀತಿಯಾಗಿ ದೀಪಕ್ ಚಹರ್, will Jacks, ಅದೇ ರೀತಿಯಾಗಿ ಮಿಚೆಲ್ ಸ್ಯಾಂಟ್ನರ್, ಅದೇ ರೀತಿಯಾಗಿ ತೊಪ್ಲಿ. ಇವರಿಷ್ಟು ಜನ ನನ್ನ ಪ್ರಕಾರ. ಮತ್ತೊಬ್ಬ ಇಲ್ಲಿ ಇಲ್ಲಿ ರಮಣ್ ಧೀರ್ ಅವರು ನನ್ನ ಪ್ರಕಾರ ಆ್ಯಡ್ ಆಗ್ಬೋದು, ಒಳ್ಳೆ ಆಲ್ರೌಂಡರ್ ಆಗಿರೋದ್ರಿಂದ. ಇವ್ರನ್ನು ನನ್ನ ಪ್ರಕಾರ ಸ್ಟ್ರಾಂಗೆಸ್ಟ್ ಲೆವೆನ್ ಆಗಿ ಎಮ್ ಐ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಇವರ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಷ್ಟೊಂದು ಮಜಬೂತ್ ಇಲ್ಲದೆ ಇದ್ರೂ ಕೂಡ ಎಮ್ ಐ ಸ್ವಲ್ಪ ಸ್ಟ್ರಾಂಗ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಈ ಎಮ್ ಐ ಸ್ಕ್ವಾಡ್ನ ನೋಡ್ತಾ ಇದ್ರೆ.
ಅದೇ ರೀತಿಯಾಗಿ ಎರಡನೇ ಸ್ಕ್ವಾಡ್ ಆಗಿ ಬರುತ್ತೆ ಇಲ್ಲಿ L S G. S L S G ಕೂಡ ಒಂಥರ ಟಫ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟೊಂದು ಬೌಲಿಂಗ್ ಲೈನಪ್ಪಲ್ಲಿ ಅಷ್ಟೊಂದು ಸ್ಟ್ರಾಂಗ್ ಇಲ್ಲದೆ ಇದ್ರೂ ಕೂಡ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಅಂತಲೇ ಹೇಳ್ಬೋದಾಗಿದೆ ಎಲ್ ಎಸ್ ಜಿ ಅವರು. ಅದೇ ರೀತಿಯಾಗಿ ಮೊದಲದಾಗಿ ಬರ್ತಾರೆ ಎಸ್ ಕ್ಯಾಪ್ಟನ್ ಆಗಿ ನನ್ನ ಪ್ರಕಾರ ರಿಷಬ್ ಪಂತ್ ಅವರು ಈ ಟೀಮಲ್ಲಿ ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಇಂಡಿಯಾದ ಅಷ್ಟೊಂದು ಇಪ್ಪತ್ತೇಳು ಕೋಟಿ ರೂಪಾಯಿ ತೆಗೆದುಕೊಂಡು ಕೊಟ್ಟಿರೋದ್ರಿಂದ ರಿಷಬ್ ಪಂತ್ ಅವರು ನನ್ನ ಪ್ರಕಾರ ಪ್ರಾಬಬಲ್ ಆಗಿ ಕ್ಯಾಪ್ಟನ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಮೊದಲ ಕ್ಯಾಪ್ಟನ್, ಅದೇ ರೀತಿಯಾಗಿ ಎರಡನೇದಾಗಿ ನಿಕೋಲಸ್ ಪೂರನ್, ಅದೇ ರೀತಿಯಾಗಿ ಮೂರನೇದಾಗಿ ಆಯುಷ್ ಬದೋನಿ, ನಾಲ್ಕನೇದಾಗಿ ಮೋಶಿನ್ ಖಾನ್, ಐದನೇದಾಗಿ ಮಯಾಂಕ್ ಯಾದವ್, ರವಿ ಬಿಷ್ಣೋಯಿ, ಡೇವಿಡ್ ಮಿಲ್ಲರ್, ಅದೇ ರೀತಿ Aiden Markram, Mitchell Marsh, Avesh Khan, Abdul Samad, Aryan Juyal, ಅದೇ ರೀತಿಯಾಗಿ ಆಕಾಶ್ ದೀಪ್, ಹೇಮಂತ್ ಸಿಂಗ್, ಅದೇ ರೀತಿಯಾಗಿ ಮನಿಮನಂ ಸಿದ್ಧಾರ್ಥ್, ಅದೇ ರೀತಿಯಾಗಿ ದಿಗ್ವಂತ್ ಸಿಂಗ್, ಅದೇ ರೀತಿಯಾಗಿ ಶಹಬಾಜ್ ಅಹಮದ್, ಆಕಾಶ್ ಸಿಂಗ್, ಶಮಾಮ್ ಜೋಸೆಫ್, ಅದೇ ರೀತಿಯಾಗಿ ಪ್ರಿನ್ಸ್ ಯಾದವ್, ಯುವರಾಜ್ ಚೌಧರಿ, ಅದೇ ರೀತಿಯಾಗಿ ರವಿಜವಿನ್ ಹಂಗದೇಕರ್, ಅದೇ ರೀತಿಯಾಗಿ ಅಶ್ವಿನ್ ಕುಲಕರ್ಣಿ, ಮ್ಯಾಥ್ಯೂ ಬ್ರೀಸ್, ಇವರಿಷ್ಟು ಜನರ ಸ್ಕ್ವಾಡ್ ಇದೆ ಎಲ್ ಎಸ್ ಜಿ. ನನ್ನ ಪ್ರಕಾರ ಇವರಲ್ಲಿ ಬ್ಯಾಟಿಂಗ್ ಲೈನ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಆದರೆ ಬೌಲಿಂಗಲ್ಲಿ ಸಿಕ್ಕಾಪಟ್ಟೆ ಹಿಂದೆ ಇದೆ ಅಂತ ನನ್ನ ಪ್ರಕಾರ ಎಲ್ ಎಸ್ ಜಿ ಟೀಮ್ ಅನ್ನಿಸ್ತಾ ಇದೆ. ಅದೇ ರೀತಿ ಇವರ ಪ್ರಾಬಬಲ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ Rishabh Pant, Nicholas Pooran, Ayush Badoni, Mohsin Khan, Mayank Yadav, Ravi Bishnoi, David Miller, Aiden Markram, Mitchell Marsh, Avesh Khan, Abdul Samad ಅವರು ಕೂಡ ಇರ್ತಾರೆ. ಆಕಾಶ್ ದೀಪ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ಬರ್ಬೋದು ಅಂತ ಅನ್ನಿಸ್ತದೆ. ಇವರ ಸ್ಟಾರ್ಟಿಂಗ್ ಯಾವ ರೀತಿ ಇದೆ ಅಂತ ಹೇಳಿದರೆ ಎಂಡ್ ತನಕ ಇವರ ಪ್ಲೇಯಿಂಗ್ ಲೆವೆನ್ ಇರುವಂಥ ಪ್ಲೇಯರ್ ಆಗಿರೋದ್ರಿಂದ ನನ್ನ ಪ್ರಕಾರ ಇವರೇ ಮೇನ್ ಸ್ವಲ್ಪ ಬೌಲಿಂಗಲ್ಲಿ ಸ್ವಲ್ಪ ವೀಕ್ ಇದೆ ಅಂತ ಅನ್ನಿಸ್ತಾ ಇದೆ ಎಲ್ ಎಸ್ ಜಿ ಸ್ಕ್ವಾಡ್. ಅದೇ ರೀತಿಯಾಗಿ ಮೂರನೇ ಸ್ಕ್ವಾಡ್ ಆಗಿರುವಂಥ ಪಿ ಬಿ ಕೆ ಎಸ್, ಇವ್ರದಂತೂ ಬೆಂಕಿ ಸ್ಕ್ವಾಡ್ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಹೋದ ಬಾರಿ ಸ್ವಲ್ಪ ಕಳಪೆ ಅಂತ ಸ್ವಲ್ಪ ಮಿಸ್ ಆಯ್ತು ಇವರು ಕ್ವಾಲಿಫೈ ಆಗಲಿಕ್ಕೆ, ಆದರೆ ಈ ಬಾರಿ ಪಕ್ಕ ಇವರು ಕ್ವಾಲಿಫೈ ಆಗುವ ಸಾಧ್ಯತೆ ಇದೆ. ಇವರು ಆ ರೀತಿ ಬ್ಯಾಟಿಂಗ್ ಅದೇ ರೀತಿಯಾಗಿ ಬೌಲಿಂಗ್ ಏನಪ್ಪ ಅಂತ ಬಿಂದಾಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡ್ತಾ ಇರ್ಬೋದು ಶ್ರೇಯಸ್ ಅಯ್ಯರ್ ಅವರು ಕ್ಯಾಪ್ಟನ್ ಆಗಿರ್ತಾರೆ ಪಂಜಾಬ್ ಕಿಂಗ್ಸಲ್ಲಿ. ಎರಡನೇದಾಗಿ ಯುಜುವೇಂದ್ರ ಚಹಲ್, ಮೂರನೇದಾಗಿ ಅರ್ಷದೀಪ್ ಸಿಂಗ್, ನಾಲ್ಕನೇದಾಗಿ ಮಾರ್ಕಸ್ ಸ್ಟಾಯ್ನಿಸ್, ಐದನೇದಾಗಿ ಗ್ಲೆನ್ ಮ್ಯಾಕ್ಸ್ವೆಲ್, ಆರನೇದಾಗಿ ಪ್ರಭ್ಸಿಮ್ರನ್, ಶಶಾಂಕ್ ಸಿಂಗ್, ನೇಹಲ್ ವಧೇರಾ, ಅದೇ ರೀತಿಯಾಗಿ ವಿಷ್ಣು ವಿನೋದ್, ವೈಶಾಖ್ ವಿಜಯ್ ಕುಮಾರ್, ಯಶ್ ಥಾಕೂರ್, ಹರ್ಮರ್ ಹರ್ಪ್ರೀತ್ ಬ್ರಾರ್, ಅದೇ ರೀತಿ Marco Jansen, Josh Inglis, Lockie Ferguson, Azmatullah Omarzai, ಅದೇ ರೀತಿಯಾಗಿ ಹರ್ಮೂರ್ ಸಿಂಗ್, ಅದೇ ರೀತಿ ಕುಲ್ದೀಪ್ ಸೇನ್, ಪ್ರಿಯಾನ್ ಆರ್ಯ, ಅರುಣ್ ಹರ್ಡಲ್, ಮುಷಿನ್ ಖಾನ್, ಅದೇ ರೀತಿಯಾಗಿ ಸುಯಶ್ ಶೆದೈ, ಎಕ್ಸರ್ ಬ್ರಠಾಲ್, ಪ್ಯೂಲ್ ಅವಿನಾಶ್, ಅದೇ ರೀತಿಯಾಗಿ ಪ್ರಣೀಲ್ ಡ್ಯೂಲ್, ಇವರಿಷ್ಟು ಜನರ ಇಪ್ಪತ್ತೈದು ಮೆಂಬರ್ಸ್ಗಳ ಸ್ಕ್ವಾಡ್ನ ಇವರು ಫುಲ್ಫಿಲ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ಅದೇ ರೀತಿ ಇವರ ಲೆವೆನ್ ನೋಡ್ತಾ ಹೋದರೆ ಶ್ರೇಯಸ್ ಅಯ್ಯರ್, ಯುಜುವೇಂದ್ರ ಚಹಲ್, ಅರ್ಷದೀಪ್ ಸಿಂಗ್, ಮಾರ್ಕಸ್ ಸ್ಟಾಯ್ನಿಸ್, ಅದೇ ರೀತಿಯಾಗಿ ಗ್ಲೆನ್ ಮ್ಯಾಕ್ಸ್ವೆಲ್, ಪ್ರಭ್ಸಿಮ್ರನ್ ಸಿಂಗ್, ಶಶಾಂಕ್ ಸಿಂಗ್, ಅದೇ ರೀತಿ ನೆಹಲ್ ವಧೇರಾ ಅವರು, ವಿಷ್ಣು ವಿನೋದ್ ಅವರು, ವೈಶಾಖ್ ಅವರು, ಅದೇ ರೀತಿ ಹರ್ಪ್ರೀತ್ ಬ್ರಾರ್ ಅವರು, ಅದೇ ರೀತಿಯಾಗಿ ಮಾರ್ಕೋ ಯಾನ್ಸನ್, ಅದೇ ರೀತಿಯಾಗಿ ಇಲ್ಲಿ ನನ್ನ ಪ್ರಕಾರ ಪ್ರಾಬಬಲ್ ಆಗಿರುವಂಥದ್ದು ಒಮರ್ ಜಾಯಿನು ಕೂಡ ನನ್ನ ಪ್ರಕಾರ ಇರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಲೆವೆನ್ನಲ್ಲಿ ಪಿ ಬಿ ಕೆ ಎಸ್. ನನ್ನ ಪ್ರಕಾರ ಇವ್ರದಂತೂ ಬಿಂದಾಸಾಗಿ ಬ್ಯಾಟಿಂಗ್, ಆಲ್ರೌಂಡಿಂಗ್, ಅದೇ ರೀತಿಯಾಗಿ ಬೌಲಿಂಗ್ ಇವ್ರದ್ದು ಖಡಕ್ಕಾಗಿದೆ ಅಂತಲೇ ಹೇಳ್ಬೋದಾಗಿ. ಕ್ವಾಲಿಫೈ ಆಗಲಿಕ್ಕೂ ಇವರು ಸ್ವಲ್ಪ ಅರ್ಹತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಪಂಜಾಬ್ ಕಿಂಗ್ಸಲ್ಲಿ. ಅದೇ ರೀತಿಯಾಗಿ ನಾಲ್ಕನೇ ಸ್ಕ್ವಾಡ್ ಆದಂಥ ಜಿ ಟಿ ಅವ್ರದ್ದು ಜಿ ಟಿ ಅವ್ರದ್ದು ಬಂದರೆ ಶುಭ್ಮನ್ ಗಿಲ್ ಪ್ರಾಬಬ್ಲಿ ಇದ್ದೇ ಇದ್ರು. ಅದೇ ರೀತಿಯಾಗಿ ಶುಭ್ಮನ್ ಗಿಲ್, ರಶೀದ್ ಖಾನ್, ಸಾಯಿ ಸುದರ್ಶನ್, ರಾಹುಲ್ ತೆವಾಟಿಯಾ, Shahrukh Khan, Jos Buttler, Mohammed Siraj, Kagiso Rabada, Prasidh Krishna, Nishant Sindhu, ಅದೇ ರೀತಿಯಾಗಿ ಮಹಿಪಾಲ್ ಲೋಮ್ರೋರ್, ಅದೇ ರೀತಿಯಾಗಿ ಕುಮಾರ್ ಕುಶಾರ್, ಅದೇ ರೀತಿಯಾಗಿ ಅನುಜ್ ರಾವತ್, ಮನವ್ ಸುತಾರ್, ಅದೇ ರೀತಿ ವಾಷಿಂಗ್ಟನ್ ಸುಂದರ್, ಕ್ರೇಜ್ ಕೊಟೆ ಕೊಟ್ರೇಜೋ, ಅದೇ ರೀತಿಯಾಗಿ ಅರ್ಷದ್ ಖಾನ್, ಅದೇ ರೀತಿಯಾಗಿ ಗುಮಾನ್ ಬ್ರಾರ್, ಅದೇ ರೀತಿಯಾಗಿ ಶಿರ್ಫನ್ ರುದರ್ಫೋರ್ಡ್, ಸಾಯಿ ಕಿಶೋರ್, ಅದೇ ರೀತಿಯಾಗಿ ಇಶಾಂತ್ ಶರ್ಮಾ, ಜಯಂತ್ ಯಾದವ್, ಗ್ಲೆನ್ ಫಿಲಿಪ್ಸ್, ಅದೇ ರೀತಿಯಾಗಿ ಕರೀನ್ ಜನಂತ್, ಅದೇ ರೀತಿಯಾಗಿ ಕೊನೆಯದಾಗಿ ಕುಜವಂತ್ ಕೆಜೋವರಿ. ಇಷ್ಟು ಜನರ ಸ್ಕ್ವಾಡ್ ಇದೆ. ಇಪ್ಪತ್ತೈದು ಮೆಂಬರ್ಸ್ಗಳನ್ನು ಫುಲ್ಫಿಲ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ ಜಿ ಟಿ ಅವರು. ಅದೇ ರೀತಿ ಇವರ ಪ್ರಾಬಬಲ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ ಶುಭ್ಮನ್ ಗಿಲ್, ಅದೇ ರೀತಿಯಾಗಿ ರಶೀದ್ ಖಾನ್, ಸಾಯಿ ಸುದರ್ಶನ್, ರಾಹುಲ್ ತೆವಾಟಿಯ, ಶಾರುಖ್ ಖಾನ್, Jos Buttler, Mohammed Siraj, Kagiso Rabada, Prasidh Krishna, ಅದೇ ರೀತಿಯಾಗಿ ಇಲ್ಲಿ ಅನುಜ್ ರಾವತ್ ಅವರು, ವಾಷಿಂಗ್ಟನ್ ಸುಂದರ್. ಇವರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನನ್ನ ಪ್ರಕಾರ ಇಲ್ಲಿ ಇಶಾಂತ್ ಶರ್ಮಾ ಅಥವಾ ಕಾಟ್ರೇಜ್ ಅವರು ನನ್ನ ಪ್ರಕಾರ ಬರ್ಬೋದು. ಪ್ರಾಬಬಲ್ ಆಗಿ ಪಿಚ್ ಯಾವ ರೀತಿ ಬಿಹೇವ್ ಆಗುತ್ತೋ ಆ ರೀತಿ ಇವರ ಲೆವೆನ್ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಐದನೇ ಟೀಮ್ ಆಗಿರುವಂಥ ಕೆ ಕೆ ಆರ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಬಿಡೋಣ. ಇವ್ರಂತೂ ಚಾಂಪಿಯನ್ ಟೀಮ್ ಆಗಿರೋದ್ರಿಂದ ಸೇಮ್ ಒಂಥರ ಸ್ಕ್ವಾಡ್ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ ಕೆ ಕೆ ಆರ್ ಸ್ಕ್ವಾಡ್. ಅದೇ ರೀತಿಯಾಗಿ ಬಂದ್ಬಿಡೋಣ ಯಾವ ರೀತಿ ಇದೆ ಅಂತ ಹೇಳಿದರೆ, ಮೊದಲನೇದಾಗಿ ರಿಂಕು ಸಿಂಗ್, ವರುಣ್ ಚಕ್ರವರ್ತಿ, ಸುನಿಲ್ ನರೈನ್, Andre Russell, Harshit Rana, Ramandeep Singh, Venkatesh Iyer, Quinton de Kock, Gurbaz, ಅದೇ ರೀತಿಯಾಗಿ ನೊಟ್ರೆಜೋ, ಅದೇ ರೀತಿಯಾಗಿ ರಘುವಂಶಿ ಅವರು, ವೈಭವ್ ಅರೋರ್ ಅವರು, ಮಯಾಂಕ್ ಮಾರ್ಕಂಡೆ, ರೋಮನ್ ಪೊವೆಲ್, ಸ್ಪೀಕರ್ ಜಾನ್ಸನ್, ಅದೇ ರೀತಿಯಾಗಿ ಲೋನಿತ್ ಸಿಸೋದ, ಅಜಿಂಕ್ಯ ರಹಾನೆ, ಅನ್ಕುಲ್ ರಾಯ್, ಮೊಯಿನ್ ಅಲಿ, ಉಮ್ರಾನ್ ಮಲಿಕ್, ಮನೀಶ್ ಪಾಂಡೆ. ಇವರ ಇಪ್ಪತ್ತೊಂದು ಮೆಂಬರ್ಸ್ಗಳ ಸ್ಕ್ವಾಡ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಇವರ ಪ್ರಾಬಬಲ್ ಲೆವೆನ್ ಸ್ವಲ್ಪ ಕಷ್ಟ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಮೇನ್ ಬ್ಯಾಟಿಂಗ್ ಲೈನಪ್, ಅದೇ ರೀತಿಯಾಗಿ ಬೌಲಿಂಗಲ್ಲಿ ಸ್ವಲ್ಪ ವೀಕ್ ಇದೆ ಅಂತ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂಥ ಬೌಲರ್ಸ್ಗಳು ಇರೋದ್ರಿಂದ ನನ್ನ ಪ್ರಕಾರ ಬೌಲಿಂಗಲ್ಲಿ ಸ್ಪಿನ್ನಿಂಗಲ್ಕಿಂತ ಮೇನ್ ಫಾಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸಿಕ್ಕಾಪಟ್ಟೆ ಇವ್ರಿಗೆ ಲಾಸ್ ಇದೆ ಅಂತಲೇ ಹೇಳ್ಬೋದಾಗಿದೆ ಕೆ ಕೆ ಆರ್ಗೆ. Rinku Singh, Varun Chakravarthy, Sunil Narine, Andre Russell, Harshit Rana, Ramandeep Singh, Venkatesh Iyer, Quinton de Kock, ಅದೇ ರೀತಿಯಾಗಿ ನೊಟ್ರೇಜ್ ಅವರು, ರೋಮನ್ ಪೊವೆಲ್ ಅವರು, ಅದೇ ರೀತಿಯಾಗಿ ಮೋಯಿನ್ ಅಲಿ ಅವರು, ಉಮ್ರಾನ್ ಮಲ್ಲಿಕ್. ನನ್ನ ಪ್ರಕಾರ ಪ್ರಾಬಬಲ್ ಲೆವೆನ್ ಇವ್ರದ್ದು ಈ ರೀತಿ ಇರ್ಬೋದು. ಅದೇ ರೀತಿಯಾಗಿ ಎಲ್ಲ ಟೀಮ್ಗಳ ಪ್ರಾಬಬಲ್ ಲೆವೆನನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಮತ್ತೊಂದು ವೀಡಿಯೋದಲ್ಲಿ. ಇದು ಸ್ಕ್ವಾಡ್ ಅಷ್ಟೇ ಬಿಟ್ಟರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಟೀಮ್, ಏಳನೇ ಟೀಮ್ ನನ್ನ ಪ್ರಕಾರ, ಏಳನೇದಲ್ಲ ಆರನೇ ಟೀಮ್ ನನ್ನ ಪ್ರಕಾರ ಯಾವುದಪ್ಪ ಅಂತ ಹೇಳಿದರೆ ಡೆಲ್ಲಿ. ಡೆಲ್ಲಿಯ ಟೀಮ್ ಯಾವ ರೀತಿ ಇದೆ ಅಂತ ಹೇಳಿದರೆ ಬರ್ತಾರೆ ಇಲ್ಲಿ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು. K L Rahul, Axar Patel, Kuldeep Yadav, Tristan Stubbs, Abhishek Porel, Mitchell Starc, Jake Fraser McGurk, ಅದೇ ರೀತಿಯಾಗಿ Harry Brook, T Natarajan, Karun Nair, Sameer Rizvi, Ashutosh Sharma, Mohit Sharma, Faf du Plessis, Mukesh Kumar, Darshan Nalkande, ಅದೇ ರೀತಿಯಾಗಿ ವಿರಾಜ್ ನಿಗಮ್, ಅದೇ ರೀತಿಯಾಗಿ ದುಷ್ಮಂತ ಚಮೀರಾ, ಡೊನಾಲ್ಡ್ ಫೆರಮ್, ಅಜಯ್ ಮಂಡಲ್, ಮನ್ವಂತ್ ಕುಮಾರ್, ತ್ರಿಮುತ್ ವಿಜಯ್, ಮಂದವ್ ತಿವಾರಿ. ಇವರಿಷ್ಟು ಜನರ ಇಪ್ಪತ್ತ್ಮೂರು ಜನರ ಸ್ಕ್ವಾಡ್ನ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ರೆಡಿ ಮಾಡಿದೆ ಅಂತಲೇ ಹೇಳ್ಬೋದು. ಇವರ ನನ್ನ ಪರ್ ನನ್ನ ಪ್ರಕಾರ ಇವರಂತೂ ನನ್ನ ಪ್ರಕಾರ ಅಷ್ಟೊಂದು ಕ್ವಾಲಿಟಿ ಬ್ಯಾಟಿಂಗ್ ಲೈನಪ್ ಇಲ್ಲ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಡೆಲ್ಲಿದು. ಇವ್ರು ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಅಷ್ಟೊಂದು ಅನುಭವ ಇಲ್ಲ. ಅದೇ ರೀತಿ ಯಾರ್ಯಾರು ಪ್ಲೇಯಿಂಗ್ ಎಲೆವೆನಲ್ಲಿ ಇರ್ಬೋದು ಅಂತ ಹೇಳಿದರೆ ಕೆ ಎಲ್ ರಾಹುಲ್, ಅಕ್ಷರ್, ಕುಲ್ದೀಪ್, ಸ್ಟಬ್ಸ್, ಅಭಿಷೇಕ್ ಪೋರಲ್ ನನ್ನ ಪ್ರಕಾರ ಇರಲ್ಲ, ಮಿಚೆಲ್ ಸ್ಟಾರ್ಕ್, ಅದೇ ರೀತಿಯಾಗಿ ಜೇನ್ ಫ್ರೆಗಲ್ ಮ್ಯಾಗ್ಯೂರು, ಹ್ಯಾರಿ ಬ್ರೂಕ್, ಟಿ ನಟರಾಜನ್, ಅದೇ ರೀತಿಯಾಗಿ ಇಲ್ಲಿ ಮೋಹಿತ್ ಶರ್ಮಾ ಅವರು, ಫ್ಯಾಫ್ ಡುಪ್ಲೆಸಿ ಅವರು, ಅದೇ ರೀತಿಯಾಗಿ ಇಲ್ಲಿ ನನ್ನ ಪ್ರಕಾರ ಯಂಗ್ಸ್ಟರ್ ಆಗಿರುವಂಥ ಮುಖೇಶ್ ಕುಮಾರ್, ಎಸ್ ಮುಖೇಶ್ ಕುಮಾರ್ ಅವರು ನನ್ನ ಪ್ರಕಾರ ಪ್ರಾಬಬಲ್ ಲೆವೆನ್ ಇವ್ರದ್ದು ಡಿಸ್ ಇದು ಈ ರೀತಿ ಇರ್ಬೋದು. ಅದೇ ರೀತಿಯಾಗಿ ನೆಕ್ಸ್ಟ್ ಸ್ಕ್ವಾಡ್ ಯಾವುದಪ್ಪ ಅಂತ ಹೇಳಿದ್ರೆ C S K. S C S ಕೆಲಂತೂ core ಟೀಮನ್ನು ಇಟ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಇವರು ಮೊದಲಿಂದನೂ ಕೂಡ ಯಾರ್ಯಾರನ್ನ ರಿಲೀಸ್ ಮಾಡ್ತಾರೋ ಅವ್ರನ್ನ ಪ್ರಾಬಬಲ್ ಆಗಿ ಟಾರ್ಗೆಟ್ ಮಾಡ್ತಾರೆ. ಸ್ವಲ್ಪ ಸೀನಿಯರ್ ಸಿ ಇವ್ರದ್ರಲ್ಲಿ ಹೆಚ್ಚಿದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಋತುರಾಜ್ ಗಾಯಕ್ವಾಡ್ ಅವರು, ಜಡ್ಡು ಪತಿರಾಣ, ಅದೇ ರೀತಿ Shivam Dube, M S D, Devon Conway, Rahul Tripathi, Ravi Ashwin, Khaleel Ahmed, Noor Ahmad, Vijay Shankar, Rachin Ravindra, Sam Curran, Shaikh Rasheed, Ashutosh Kamjon, Mukesh Choudhary, Deepak Hooda, Gurpreet Singh, Nathan Ellis, Jesse Overton, Kamlesh Nagarkoti, Ramakrishna Ghosh, ಅದೇ ರೀತಿಯಾಗಿ ಶ್ರೇಯಸ್ ಗೋಪಾಲ್, ವಂಶ್ ಬೇಡಿ ಆ್ಯಂಡ್ ಸಿದ್ಧಾರ್ಥ್. ಇವರಿಷ್ಟು ಜನರ ಸ್ಕ್ವಾಡ್ ಇದೆ. ಇವ್ರದ್ದು ನನ್ನ ಪ್ರಕಾರ ಸ್ವಲ್ಪ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಅಷ್ಟೊಂದು ಇಲ್ಲ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ fasting department, fast bowling department ಕೂಡ ಅಷ್ಟೊಂದು ಸೀನಿಯರ್ಸ್ಗಳ ಯಾರು ಇಲ್ಲ, ಯಂಗ್ಸ್ಟರ್ಸ್ಗಳೇ ಇರೋದ್ರಿಂದ ನನ್ನ ಪ್ರಕಾರ ಇವ್ರದ್ದು ಬೌಲಿಂಗ್ ಲೈನಪ್ಪೇ ಸ್ವಲ್ಪ ವೀಕ್ ಇದೆ ಅಂತ ಅನಿಸ್ತದೆ ಸಿ ಎಸ್ ಕೆದು. ಅದೇ ರೀತಿಯಾಗಿ ಪ್ರಾಬಬಲ್ ಲೆವೆನ್ ಯಾವ ರೀತಿ ಇರ್ಬೋದು ಅಂತ ಹೇಳಿದರೆ ಗಾಯಕ್ವಾಡ್, ಜಡ್ಡು ಮತ್ತು ಪತಿರಾಣ, ದುಬೆ, ಎಮ್ ಎಸ್, ಡೆವನ್ ಕಾನ್ವೆ, ತ್ರಿಪಾಠಿ, ರವಿ ಅಶ್ವಿನ್, ಅದೇ ರೀತಿಯಾಗಿ ರಚಿನ್ ರವೀಂದ್ರ, ಸ್ಯಾಮ್ ಕರನ್, ಅದೇ ರೀತಿಯಾಗಿ ಇಲ್ಲಿ ಮುಖೇಶ್ ಚೌಧರಿ, ದೀಪಕ್ ಹೂಡಾ ಅಥವಾ ಯಾರಾದರೂ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ಬೋದು. ಇವ್ರದ್ದು ಬ್ಯಾಟಿಂಗ್ ಲೈನಪ್ ಒಳ್ಳೆ ಇದೆ, ಆದರೆ ಬೌಲಿಂಗಲ್ಲೇ ಸ್ವಲ್ಪ ವೀಕ್ ಇದೆ ಅಂತ ಸಿ ಎಸ್ ಕೆ ಟೀಮ್ದು ಅನ್ನಿಸ್ತಾ ಇದೆ. ಅದೇ ರೀತಿ ನೆಕ್ಸ್ಟ್ ಟೀಮ್ ಆಗಿರುವಂಥ S R H. S R ಎಚ್ನ squad ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಅದೇ ರೀತಿಯಾಗಿ ಫೈನಲಿಸ್ಟ್ ಟೀಮ್ ಆಗಿರೋದ್ರಿಂದ ಇವ್ರದ್ದಂತೂ ಓವರ್ಸೀಸ್ಗಳ ಹಬ್ಬನೇ ಅಂತಲೇ ಹೇಳ್ಬೋದಾಗಿದೆ ಎಸ್ ಆರ್ ಎಚ್ದು. Travis Head, Abhishek Sharma, Pat Cummins, Heinrich Klaasen, Mohammed Shami, Harshal Patel, Ishan Kishan, Rahul Chahar, Adam Zampa, Tarana Taidu, Abhinav Manohar, Simranjeet Singh, ಅದೇ ರೀತಿಯಾಗಿ ನಿತೇಶ್ ರೆಡ್ಡಿ, ಜಸಿನ್ ಅನ್ರಿನ್, ಅದೇ ರೀತಿಯಾಗಿ ಜಯದೇವ್ ಉನಾದ್ಕಟ್, ಬ್ರೆಂಡ್ ಕ್ಯಾರ್ಸ್, ಕಮಿಂದೋ ಮೆಂಡಿಸ್, ಅಂಕಿತ್ ವ್ಯಾರಿನಾ, ಅದೇ ರೀತಿಯಾಗಿ ಇಶಾನ್ ಮಲಿಂಗ, ಅದೇ ರೀತಿಯಾಗಿ ಸಚಿನ್ ಬೇಬಿ. ಇವರಿಷ್ಟು ಜನರ ಸ್ಕ್ವಾಡ್ ಎಸ್ ಆರ್ ಎಚ್ ಇಪ್ಪತ್ತು ಜನರ ಮೆಂಬರ್ಸ್ನ ಫಿಲ್ ಮಾಡಿದೆ ಅಂತಲೇ ಹೇಳ್ಬೋದು. ಸ್ವಲ್ಪ ಅಮೌಂಟು ಹ್ಯೂಜ್ ಅಮೌಂಟ್ಗಳನ್ನು ಓವರ್ಸೀಸ್ ಪ್ಲೇಯರ್ಸ್ಗಳಿಗೆ ಕೊಟ್ಟಿದೆ ಎಸ್ ಆರ್ ಎಚ್. ಅದೇ ರೀತಿಯಾಗಿ ಇಲ್ಲಿ ಕ್ಯಾಪ್ಟನ್ ಆಗಬಹುದು ನನ್ನ ಪ್ರಕಾರ ಪ್ಯಾಟ್ ಕಮಿನ್ಸ್ ಇದ್ದು ಕೂಡ ಇಶಾನ್ ಕಿಶನ್ ಅವರನ್ನ ಕ್ಯಾಪ್ಟನ್ಸಿ ಮಾಡುವ ಸಾಧ್ಯತೆ ಯಾಕಪ್ಪ ಅಂತ ಹೇಳಿದ್ರೆ ಇಂಡಿಯಾದ ಪ್ಲೇಯರ್ ಆಗಿರೋದ್ರಿಂದ ಅದಕ್ಕಾಗಿ ಅವರು ನನ್ನ ಪ್ರಕಾರ ಟಾರ್ಗೆಟ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ. Travis Head, Abhishek Sharma, Pat Cummins, Heinrich Klaasen, Shami, Harshal Patel, Ishan Kishan, Rahul Chahar, ಅದೇ ರೀತಿಯಾಗಿ ಇಲ್ಲಿ ಅಭಿನವ್ ಮನೋಹರ್, ಅದೇ ರೀತಿಯಾಗಿ ನಿತೀಶ್ ಕುಮಾರ್ ರೆಡ್ಡಿ, ಜಯದೇವ್ ಉನಾದ್ಕಟ್, ಅದೇ ರೀತಿಯಾಗಿ ಸಮರ್ಜಿತ್ ಸಿಂಗ್ ಇವರು ನನ್ನ ಪ್ರಕಾರ ಇರ್ಬೋದು ಲೆವೆನ್ನಲ್ಲಿ ಅಂತ ಅನ್ನಿಸ್ತಾರೆ. ಎಸ್ ಆರ್ ಎಚ್ ನನ್ನ ಪ್ರಕಾರ ಬೌಲಿಂಗ್ ಸಿಕ್ಕಾಪಟ್ಟೆ ವೀಕ್ ಇದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವೀಕ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರುವಂಥ bowling lineup S R H ಇದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಕೊನೆ ಟೀಮ್ ಆಗಿರುವಂಥ ಆರ್ ಆರ್ದು ಆರ್ ಆರ್ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ಆರ್ ಆರ್ದಲ್ಲಂತೂ ಬೆಂಕಿ, ಇವ್ರದ್ರಂತೂ ಬ್ಯಾಟಿಂಗ್ ಲೈನಪ್ ಅಷ್ಟು ಸ್ಟ್ರಾಂಗ್ ಇದೆ. ಅದೇ ರೀತಿ ಬೌಲಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಯಾರೂ ಇಲ್ಲ, ಹೇಳ್ತಾನೆ ನೋಡ್ತಾ ಇರಿ. ಸಂಜು ಸ್ಯಾಮ್ಸನ್, ಜಯಸ್ವಾಲ್, ರಿಯಾನ್, ಧ್ರುವ್ ಜುರೆಲ್, ಶಿಮ್ರಾನ್ ಹೆಟ್ಮಾಯರ್, ಸಂದೀಪ್ ಶರ್ಮಾ, ಜೋಫರ್ ಆರ್ಚರ್, ಮಹೇಶ್ ತೀಕ್ಷ್ಣ, ಅದೇ ರೀತಿ ವನಿಂದು ಹಸರಂಗ, ಆಕಾಶ್ ಮಧ್ವಾಲ್, ಅದೇ ರೀತಿ ಕುಮ್ ಕುಮಾರ್ ಕಾರ್ತಿರಾಜ್, ಅದೇ ರೀತಿ ನಿತೀಶ್ ರಾಣಾ, ತುಷಾರ್ ದೇಶಪಾಂಡೆ, ಶಂಭವ್ ದುಬೆ, ಅದೇ ರೀತಿಯಾಗಿ ಯುದೇವ್ ಸಿಂಗ್, ಅದೇ ರೀತಿಯಾಗಿ ಫರೂಕ್ ಫರೂಕಿ, ವೈಭವ್ ಸೂರ್ಯವಂಶಿ, ಕೇಶವ್ ಮಹಾ ಮಾಪುಕ್ ಇವರು ಮುಂಬೈ ಇಂಡಿಯನ್ಸ್ನ ಯಂಗ್ಸ್ಟರ್, ಕುನಾಲ್ ರೇಕರ್, ಅದೇ ರೀತಿಯಾಗಿ ಅಶೋಕ್ ಶರ್ಮಾ, ಇವರಿಷ್ಟು ಜನರ ಸ್ಕ್ವಾಡ್ ಯಾರ್ಯಾರ್ದಿದೆ. ಅದೇ ರೀತಿಯಾಗಿ ಇವರ ಪ್ರಾಬಬಲ್ ಲೆವೆನ್ನಲ್ಲಿ ಇವ್ರದ್ದು ಫಾಸ್ಟ್ ಬೌಲಿಂಗ್ ಲೈನಪ್ ಅಷ್ಟೊಂದು ಇಲ್ಲ. ಈ ಸಂದೀಪ್ ಶರ್ಮಾ, ಜೋಫರ್ ಆರ್ಚರ್ ನಡುವೆ ನಿಂತ್ಕೊಂಡಿದೆ. ಇವರಿಬ್ಬರು ಇಂಜುರಿ ಆದ ನನ್ನ ಪ್ರಕಾರ ಮುಗಿತು ಇವರ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸಂಜು ಸ್ಯಾಮ್ಸನ್, ಜಯಸ್ವಾಲ್, ರಿಯಾನ್, ಧ್ರುವ್ ಜುರೆಲ್, ಹೆಟ್ಮಾಯರ್, ಸಂದೀಪ್ ಶರ್ಮಾ, ಜೋಫರ್ ಆರ್ಚರ್, ಮಹೇಶ ತೀಕ್ಷ್ಣ, ಅದೇ ರೀತಿಯಾಗಿ ಇಲ್ಲಿ ನಿತೀಶ್ ಕುಮಾರ್, ನಿತೀಶ್ ರಾಣಾ, ಅದೇ ರೀತಿಯಾಗಿ ದೇಶಪಾಂಡೆ ಅವರು ನನ್ನ ಪ್ರಕಾರ ಫರೂಕಿ ಅವರು ಇರಬಹುದು ಅಂತ ಆರ್ ಆರ್ನ ಪ್ಲೇಯಿಂಗ್ ಇಲೆವೆನ್ ಈ ರೀತಿ ಇರ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ಒಟ್ಟು ಹತ್ತು ಟೀಮ್ಗಳಲ್ಲಿ ಒಂಬತ್ತು ಟೀಮ್ಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ. ಆರ್ ಸಿ ಬಿದಂತೂ ನಾನು ಮೊದಲಿಗೆ ತಿಳಿಸಿದ್ದೇನೆ. ನಿಮ್ಗೆ ಏನು ಅನಿಸುತ್ತೆ ಈ ಇದಿಷ್ಟು I P ಎಲ್ನ ಎಲ್ಲ ಟೀಮ್ಗಳ ಸ್ಕ್ವಾಡ್ ಈ ರೀತಿ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.